ಬಸವ ತತ್ವ ಸಮ್ಮೇಳನದ ಕಾರ್ಯಕ್ರಮದ ಸ್ಮರಣೋತ್ಸವ ಮತ್ತು ಅರವತ್ತ್ಮೂರನೇ ವರ್ಷದ ಸ್ಮರಣೋತ್ಸವ ಮತ್ತು ಹದಿನೆಂಟನೇ ವರ್ಷದ ಶ್ರೀ ಲಿಂಗ ಚನ್ನಬಸವ ಮಹಾಸ್ವಾಮಿಗಳವರ ಸ್ಮರಣೋತ್ಸವ ಕಾರ್ಯಕ್ರಮ ತಾರೀಕು ಹದಿನೇಳನೇ ತಾರೀಕು ಒಂದನೇ ತಿಂಗಳು ಸ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿರಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿರ್ತಾರೆ. ಅದೇ ರೀತಿ ಹದಿನೆಂಟನೇ ತಾರೀಕು ಒಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಶರಣ ಸಂಗಮ ಕಾರ್ಯಕ್ರಮ ಇರುತ್ತೆ, ಕವಿಗೋಷ್ಠಿ ಇರುತ್ತೆ. ಹಾಗೆಯೇ ಹತ್ತೊಂಬತ್ತನೇ ತಾರೀಕು ಒಂದನೇ ತಿಂಗಳು ಟು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಬಸವತತ್ವ ಸಮ್ಮೇಳನವನ್ನು ಹಮ್ಮಿಕೊಂಡಿರುತ್ತಾರೆ. ಹಾಗಾಗಿ ಈ ಭಾಗದ ಎಲ್ಲರೂ ಎಲ್ಲ ಸಮಾಜದ ವರ್ಗದವರು ಬರಬೇಕು. ಇಲ್ಲಿ ಬಸವ ತತ್ವ ಸಮ್ಮೇಳನವನ್ನು ಎಲ್ಲರೂ ಕೂತ್ಕೊಂಡು ಗುರುಗಳ ಆಶೀರ್ವಾದ ತಗೊಬೇಕು ಅಂತ ಹೇಳ್ತಾ ನಾನು ಈ ಇದನ್ನು ಈ ಸಂದರ್ಭದಲ್ಲಿ ಎಲ್ಲರಿಗೂ ವಿನಂತಿಸ್ತಿದ್ದೇನೆ, ಸ್ವಾಗತ ಮಾಡ್ತಿದ್ದೇನೆ.
ಈ ಮಠಕ್ಕೆ ಎಲ್ಲರೂ ಎಲ್ಲ ಜನಾಂಗದವರು ಸಹ ಜಾತ್ಯತೀತವಾಗಿ ಬರ್ತಾ ಇದ್ದಾರೆ. ಪ್ರತಿಯೊಬ್ಬ ಶಾಸಕರಾಗಿರ್ಬೋದು ಅಥವಾ ಬೇರೆ ಬೇರೆ ಸಮಾಜದ ಮುಖಂಡರುಗಳಾಗಿರ್ಬೋದು, ಆಮೇಲೆ ವಿವಿಧ ಸಂಘಟನೆಗಳ ಧುರೀಣರಾಗಿರ್ಬೋದು, ದಲಿತ ಸಂಘರ್ಷ ಸಮಸ್ಯೆ ಆಗಿರ್ಬೋದು, ವಾಲ್ಮೀಕಿ ಮುಖಂಡರುಗಳಾಗಿರ್ಬೋದು, ಆಮೇಲೆ ಉಪ್ಪಾರ ಸಮಾಜದವರು, ಗುರುಮ ಕುರುಬ ಸಮಾಜದವರಾಗಿರ್ಬೋದು, ಎಲ್ಲರೂ ಸಹ ಮುಸ್ಲಿಂ ಸಮಾಜದವರಾಗಿರ್ಬೋದು, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸೋದ್ರ ಮುಖಾಂತರ, ದಾನ ಮಾಡೋದ್ರ ಮುಖಾಂತರ ಈ ಬಸವತತ್ವ ಸಮ್ಮೇಳನವನ್ನು ಯಶಸ್ವಿಗೊಳಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಒಂದು ಒಳ್ಳೆಯ ಆಶಯವನ್ನು ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
ಪ್ರತಿ ವರ್ಷ ಪಾಂಡವಮಟ್ಟಿಯಲ್ಲಿ ಶ್ರೀಮಠದ ಬಸವತತ್ವ ಸಮ್ಮೇಳನವನ್ನು ಜನವರಿ ಕೊನೆಯ ವಾರ ಅಥವಾ ಫೆಬ್ರವರಿ ಮೊದಲನೇ ವಾರ ಮಾಡುವಂಥ ಒಂದು ಪರಂಪರೆಯನ್ನು ನಡೆಸ್ಕೊಂಡು ಬಂದಿದ್ವಿ.
ಅದು ಈಗ ನಮ್ಮ ತಾಲೂಕಿನಲ್ಲಿ ಒಂದು ಪ್ರತಿಷ್ಠಿತವಾಗಿರ್ತಕ್ಕಂಥ ಸಂಸ್ಥೆಯಾದ ತುಮಕೋಸಿನ ಚುನಾವಣೆ ಇರೋದರಿಂದ ಅದನ್ನೊಂದು ಹದಿನೈದು ದಿವಸ ಮೊದಲೇ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ದಿನಾಂಕ ಹದಿನೇಳು, ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕು ಮೂರು ದಿವಸಗಳ ಕಾಲ ನಮ್ಮ ಹಿರಿಯ ಗುರುಗಳಾಗಿರುವಂಥ ಆಗಿದ್ದಂಥ ಸಂಗಮನಾಥ ಮಹಾಸ್ವಾಮಿಗಳವರ ಅರವತ್ತ್ಮೂರನೇ ವರ್ಷದ ಸ್ಮರಣೆ, ಹಾಗೆ ಚನ್ನಬಸವ ಮಹಾಸ್ವಾಮಿಗಳವರ ಹದಿನೆಂಟನೇ ವರ್ಷದ ಸ್ಮರಣೆಯ ಹಿನ್ನೆಲೆಯಾಗಿ ಬಸವ ತತ್ವ ಸಮ್ಮೇಳನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಇದರಲ್ಲಿ ಹದಿನೇಳನೇ ತಾರೀಕು ಇಡೀ ದಿವಸ ಬೆಂಗಳೂರಿನ ಪ್ರತಿಷ್ಠಿತ ಸಪ್ತಗಿರಿ ಮೆಡಿಕಲ್ ಕಾಲೇಜು ಆಸ್ಪತ್ರೆಯ ನುರಿತ ವೈದ್ಯರುಗಳು ಇಲ್ಲಿ ಆರೋಗ್ಯ ಶಿಬಿರವನ್ನು ಮಾಡ್ತಾಯಿದ್ದಾರೆ. ಜೊತೆಗೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕು ಅನ್ನೋದಾದರೆ ಅದನ್ನೂ ಸಹ ಉಚಿತವಾಗಿ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಹದಿನೇಳನೇ ತಾರೀಕು ಈ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮ ಇರೋದು. ಹದಿನೆಂಟನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ನಮ್ಮ ಧರ್ಮದ ಷಟಸ್ಥಲ ಧ್ವಜಾರೋಹಣವನ್ನು ಮಾಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡಲಾಗುತ್ತೆ. ಎಂಟೂವರೆಯಿಂದ ಸಾಮೂಹಿಕವಾಗಿರುವಂಥ ಇಷ್ಟಲಿಂಗ ಪೂಜೆ, ಲಿಂಗದೀಕ್ಷೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ತದನಂತರದಲ್ಲಿ ಹದಿನೆಂಟನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ರೈತ ಸಂಗಮ, ರೈತರಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ಕುರಿತು ತಜ್ಞ ರೈತರೇ ಮಾತನಾಡುವಂಥ ಒಂದು ವ್ಯವಸ್ಥೆ, ಆ ಕಾರ್ಯಕ್ರಮವನ್ನು ಚುಕ್ಕಿ ನಂಜುಂಡಸ್ವಾಮಿಯವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ರೈತರುಗಳು ನೀರಿನ ಸದ್ಬಳಕೆಯನ್ನು ಹೇಗೆ ಮಾಡಿಕೊಳ್ಬೇಕು ಅನ್ನೋದ್ರ ಬಗ್ಗೆ ತಜ್ಞರಾಗಿರುವಂಥ ದೇವರಾಜ್ ರೆಡ್ಡಿಯವರು ಈ ವಿಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆಯೇ ಮರ ಆಶ್ರಿತ ಬೆಳೆಗಳು ಹೇಗೆ ಬೆಳೀಲಿಕ್ಕೆ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಕೂಡ್ಲಿಗಿಯವರ ನಮ್ಮ ಸಜ್ಜನ್ ಅಂತೇಳಿ ಅವರು ಬರ್ತಾ ಇದ್ದಾರೆ.
ನೈಸರ್ಗಿಕವಾಗಿರ್ತಕ್ಕಂಥ ಕೃಷಿಯನ್ನು ಯಾವ ರೀತಿಯಾಗಿ ಬೆಳೀಲಿಕ್ಕೆ ಸಾಧ್ಯತೆ ಇದೆ ಅನ್ನೋದ್ರ ಬಗ್ಗೆ ಮಾತನಾಡಲಿಕ್ಕೆ ಡಣಾಯಕಪುರದ ನಾರಾಯಣಪುರದ ಚಂದ್ರಶೇಖರ್ ಅವರು ಬರ್ತಾ ಇದ್ದಾರೆ ಚಿಕ್ಕಮಗಳೂರು ಕಡೆಯಿಂದ. ಹೀಗೆ ಭಾಳ ಒಳ್ಳೊಳ್ಳೆಯ ತಜ್ಞರು, ರೈತ ಬಂಧುಗಳು ಬರ್ತಾ ಇರ್ತಕ್ಕಂಥದ್ದು ತುಂಬ ಖುಷಿಯಾದಂಥ ವಿಚಾರ. ಇಲ್ಲಿ ಯಾವುದೇ ವಿಶ್ವವಿದ್ಯಾನಿಲಯದ ಪದವೀಧರರನ್ನು ಅಥವಾ ಪ್ರಾಧ್ಯಾಪಕರನ್ನು ಕರೆಸ್ತಾ ಇಲ್ಲ, ಕೃಷಿಯಲ್ಲೇ ಸಾಧನೆ ಮಾಡಿರ್ತಕ್ಕಂಥ ತಜ್ಞರನ್ನು ಕರೆಸ್ತಾ ಇರ್ತಕ್ಕಂಥದ್ದು ಒಂದು ವಿಶೇಷ. ಹಾಗೆಯೇ ಮತ್ತೆ ಅದೇ ದಿನ ಹದಿನೆಂಟನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಧರ್ಮ ಸಂಗಮ ಅಂತೇಳಿ ಬೇರೆ ಬೇರೆ ಮಠಾಧೀಶರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಧರ್ಮದ ಏಳಿಗೆಯನ್ನು ಕುರಿತು, ವಿಚಾರಗಳನ್ನು ಕುರಿತು, ಆಗುಹೋಗುಗಳನ್ನು ಕುರಿತು ಚಿಂತನೆ ಮತ್ತು ಚರ್ಚೆ ನಡೆಯುವಂಥ ಕಾರ್ಯಕ್ರಮ ಇರ ಇದೆ. ತದನಂತರದಲ್ಲಿ ಸಂಜೆ ಆರು ಗಂಟೆಗೆ ಅಂದರೆ ಆರೂವರೆಗೆ ಶರಣ ಸಂಗಮ ಅನ್ನುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಮಠಾಧೀಶರು ಭಾಗವಹಿಸ್ತಾ ಇದ್ದಾರೆ, ರಾಜಕಾರಣಿಗಳು ಭಾಗವಹಿಸ್ತಾ ಇದ್ದಾರೆ, ಜೊತೆಗೆ ಅನುಭಾವಿಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಹದಿನೆಂಟನೇ ತಾರೀಕು ಸಂಪೂರ್ಣ ಆದ ಮೇಲೆ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಮತ್ತೆ ಎಂಟು ಗಂಟೆಗೆ ಸಾಮೂಹಿಕವಾಗಿರುವಂಥ ಇಷ್ಟಲಿಂಗ ಪೂಜೆ ಮತ್ತು ದೀಕ್ಷಾ ಕಾರ್ಯಕ್ರಮ ಇರುತ್ತದೆ. ತದನಂತರದಲ್ಲಿ ಹನ್ನೊಂದು ಗಂಟೆಗೆ ಸರಿಯಾಗಿ ಬಸವ ತತ್ವ ಸಮ್ಮೇಳನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈ ಬಸವ ತತ್ವ ಸಮ್ಮೇಳನ ಕಾರ್ಯಕ್ರಮವನ್ನು ನಾಡಿನ ಹಿರಿಯ ಮುತ್ಸದ್ದಿಗಳಾಗಿರುವಂಥ ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಯಡಿಯೂರಪ್ಪನವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಹಾಗೆಯೇ ಬೇರೆ ಬೇರೆ ರಾಜಕೀಯ ಮುಖಂಡರುಗಳು, ಅನೇಕ ವಿಚಾರವಂತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತದನಂತರದಲ್ಲಿ ಸ್ವಾಮೀಜಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮಗಳ ಮೂರು ದಿವಸಗಳ ಕಾರ್ಯಕ್ರಮದಲ್ಲಿ ಹದಿನೆಂಟನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಪೂಜ್ಯರ ಭಾವಚಿತ್ರವನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಮಾಡುವುದರ ಮೂಲಕ ಕಲಾ ತಂಡಗಳನ್ನು ಕರೆಸಿ.